ಬಾಂಗ್ಲಾವನ್ನ ಒಡೆದು ಇಂದಿರಾ ಗಾಂಧಿ ಅವರು ಸಾಧಿಸಿದ್ದೇನು? ಒಂದು ಶತ್ರುವನ್ನ ಎಕ್ಸ್ಟ್ರಾ ಮಾಡಿಕೊಂಡೆವು ಭಾರತ, ಒಂದು ಶಸ್ತ್ರವನ್ನ ಹೆಚ್ಚು ಮಾಡಿಕೊಂಡೆವು ಭಾರತ. ಪಾಕಿಸ್ತಾನ, ಟರ್ಕಿ, ಬಾಂಗ್ಲಾ ಇದನ್ನ ಏಕನೆಲೆಗೆ ತಂದದ್ದು ಮಹಾನ್ ಟ್ರಂಪ್ ಅವರ ಸಾಧನೆ, ಅವರ ಮಗನ ಮೂಲಕ, ಮಗನ ಗೆಳೆಯನ ಮೂಲಕ. ಇವತ್ತಿನ ಈ ಭಯೋತ್ಪಾದಕ ಚಟುವಟಿಕೆಯನ್ನು ಹುಟ್ಟಡಗಿಸ್ಲಿಕ್ಕೆ ಹೊರಟಂತ ಆಪರೇಷನ್ ಸಿಂಧೂರದ ಇಡೀ ಸಕ್ಸಸ್ಸು ಭಾರತದ ಭವಿಷ್ಯದ ಒಂದು ಅದ್ಭುತವಾದಂಥ ಲಕ್ಷಣ ಅದು. ಟ್ರಂಪ್ ಇದಕ್ಕೆ ಹಿಂದ್ಗಡೆ ನಿಂತು ತನ್ನ ಮಗನ ಗೆಳೆಯನನ್ನ ಬಿಟ್ಟು ಈ ಮೂರು ದೇಶವನ್ನ ಒಗ್ಗೂಡಿಸುವ ಕೆಲಸವನ್ನ ಮಾಡಿದ ರಹಸ್ಯದ ಕಾರ್ಯಾಚರಣೆಯನ್ನು ನೀವು ಕೇಳಿದರೆ ಹಾರ್ಟ್ ಒಡೆದೋಗಿ ಸಾಯುವಂಥ ಪರಿಸ್ಥಿತಿ. ಭಾರತದಲ್ಲಿ ಮೋದಿಯವರನ್ನ ಸೋಲಿಸಲಿಕ್ಕೆ ಅಂತಲೇ ಎಷ್ಟೋ ರಾಷ್ಟ್ರಗಳು ತಮ್ಮ ಇಡೀ ಅಜೆಂಡವನ್ನೇ ಅಲ್ಲಿ ಬಿತ್ತಿದ್ವು ಅಂತ. ಹಾಗಾಗಿ ಈ ಅಜೆಂಡದ ಬಹಳ ಮುಖ್ಯವಾದ ಭಾಗ ಟ್ರಂಪ್ ಅನ್ನೋದು ಇವತ್ತು ಗೊತ್ತಾಗ್ತಾ ಇದೆ ನಮಗೆ. ಇಲ್ಲಿಯವರೆಗೆ ಅವ್ರನ್ನ ಆಡಿದ್ದೆಲ್ಲ ನಾಟಕ, ಈಗ ನೇರ ಸಮರಕ್ಕೆ ಇಳಿದಿದ್ದಾರೆ ಅವರು. ಭಯೋತ್ಪಾದಕ ಸಂಘಟನೆ ಲಷ್ಕರ್ ಎ ತೊಯ್ಬಾ ಇಡೀ ಪ್ರಪಂಚದ ಇವತ್ತು ಟಾರ್ಗೆಟು, ಮೋಸ್ಟ್ ವಾಂಟೆಡ್ ಉಗ್ರರಿರುವುದೇ ಅದರ ಆಶ್ರಯದಲ್ಲಿ. ಅದರ ಆಶ್ರಯದಲ್ಲೇ ಬಂದಂಥ ಭಾರತಕ್ಕೂ ಅಮೆರಿಕಕ್ಕೂ ಏಕಕಾಲದಲ್ಲಿ ತೊಂದರೆ ಮಾಡಿದಂಥ, ಅದರಲ್ಲೂ ಭಾರತದಲ್ಲಿ ಹಲವಾರು ಭಯೋತ್ಪಾದಕ ಚಟುವಟಿಕೆ, ಅದರಲ್ಲೂ major twenty six bar eleven Mumbai ಸರಣಿ ದಾಳಿ, ಕಾಶ್ಮೀರದ ಮಾರಣಹೋಮ, ಇದೆಲ್ಲದರ ಸೂತ್ರಧಾರಿಯಾದಂಥ ಇಸ್ಮಾಯಿಲನ್ನು ತನ್ನ ಬಗಲಲ್ಲಿ ಇಟ್ಕೊಳ್ತಾರೆ ಅಂತ ಆದರೆ ನೀವು ಯಾವ ರೀತಿ ಯೋಚನೆ ಮಾಡ್ತೀರಿ? ಯಾವ ರೀತಿ ಟ್ರಂಪ್ ಯೋಚನೆ ಮಾಡ್ತಾರೆ ಅಂತ ನೀವು ಯೋಚಿಸ್ತೀರಿ? ಅವರ ಯೋಜನೆ ಏನು? ನೇರ ನೇರ ಮೋದಿಯವರನ್ನ ಅಸ್ಥಿರಗೊಳಿಸುವಂಥದ್ದು, ಮೋದಿಯವರನ್ನ ನಿಶಸ್ತ್ರೀಕರಣಗೊಳಿಸುವಂಥದ್ದು, ಭಾರತದ ಅಭಿವೃದ್ಧಿಯ ನಾಗಾಲೋಟಕ್ಕೆ ಬ್ರೇಕ್ ಹಾಕುವಂಥದ್ದು, ಇಡೀಯದಾಗಿ ಬಾಂಗ್ಲಾ ಅಮೇ ಮತ್ತು ಪಾಕಿಸ್ತಾನ ಮತ್ತು ಟರ್ಕಿ ಈ ಮೂರು ಮುಸ್ಲಿಂ ರಾಷ್ಟ್ರಗಳೊಟ್ಟಿಗೆ ಸಖ್ಯವನ್ನು ಬೆಳೆಸಿ ಅವರೊಟ್ಟಿಗೆ ವ್ಯಾಪಾರ ಒಪ್ಪಂದವನ್ನು ಮಾಡಿಕೊಂಡು ಅವರಿಗೊಂದಿಷ್ಟು ಆರ್ಥಿಕ ಸಹಕಾರವನ್ನು ಮಾಡಿ ಅಲ್ಲಿ ಲಷ್ಕರ್ ಎ ತೊಯ್ಬಾದಂಥ ಸಂಘಟನೆಯನ್ನು ಬೆಳೆಸಿ ಭಾರತದ ಮೇಲೆ ಚೂ ಬಿಡುವಂಥದ್ದು. ಇದೇ ಅಮೆರಿಕ ಇದೇ ಅಮೆರಿಕ ಬಿನ್ ಲಾಡೆನ್ನನ್ನು ಬೆಳೆಸ್ತು. ಅದೇ ಅಮೆರಿಕ ಬೆಳೆಸಿದ ಬಿನ್ ಲಾಡೆನ್ ಭಸ್ಮಾಸುರನಾದ. ಅವನು ಅವನ ಬೆಳೆಸಿದವರನ್ನೇ ಭಸ್ಮ ಮಾಡ್ಲಿಕ್ಕೆ ಹೊರಟ ವರ್ಲ್ಡ್ ಟ್ರೇಡ್ ಸೆಂಟರ್ಗೆ ಹೊಡೆದ. ಇದೇ ಇಂದಿರಾ ಗಾಂಧಿ ಬ್ಲೂ ಸ್ಟಾರ್ ಕಾರ್ಯಾಚರಣೆ ಮಾಡಲಿಕ್ಕೆ ಕಾರಣನಾದಂಥ ವ್ಯಕ್ತಿ ಯಾರು, ಏನು, ಅವರನ್ನು ಯಾರು ಬೆಳೆಸಿದ್ದು ಅನ್ನೋದು ನಿಮಗೆ ಗೊತ್ತಿದೆ. ಇವರೆಲ್ಲರೂ ವಿಶ್ವನಾಯಕರು ಅಂತ ಹೇಳಿಸ್ಕೊಳ್ತಾರೆ, ಆದರೆ ಕೊನೆಗೂ ತಮ್ಮ ತಮ್ಮ ಉಳಿವಿಗಾಗಿ ಏನೇನೆಲ್ಲ ಮಾಡಬಾರದ ಕೆಟ್ಟ ಕೆಲಸವನ್ನು ಮಾಡ್ತಾರೆ ಅನ್ನೋದಕ್ಕೆ ಬೇಕಾದಷ್ಟು ಉದಾಹರಣೆಗಳಿದೆ. ಈ ರೀತಿಯಲ್ಲಿ ಹೋದಂಥ ಇದೇ ಟ್ರಂಪು ತನ್ನ ಮಗನನ್ನು ಬಿಟ್ಟು, ಜೂನಿಯರ್ ಟ್ರಂಪನ್ನು ಬಿಟ್ಟು ಎಂಥ ಕೆಲಸವನ್ನು ಮಾಡಿದರು ಅಂತಂದರೆ, ಜನವರಿ ಫೆಬ್ರವರಿಯಲ್ಲಿ ಪಹಲ್ಗಾಮಿನ ದಾಳಿಗೆ ಏನು ಸ್ಕೆಚ್ ಹಾಕಿತ್ತು ಪಾಕಿಸ್ತಾನ, ಅದೇ ಹೊತ್ತಿನಲ್ಲಿ ಜೂನಿಯರ್ ಟ್ರಂಪಿನ ಪರಮಾಪ್ತ ಜಂಟಿ ಬೀಚ್, ಇದೇ ಜಂಟಿ ಬೀಚು ಟ್ರಂಪಿನ ಚುನಾವಣೆಗೆ ದುಡ್ಡನ್ನು ಕೊಡುವವರು. ಇದೇ ಜಂಟಿ ಬೀಚು ಅದೇ ಜನವರಿಯಲ್ಲಿ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮತ್ತೆ ಮುಂದಿನ ದಿನಾಂಕದಲ್ಲಿ ಟರ್ಕಿ. ಫಸ್ಟ್ ಭೇಟಿ ಪಾಕಿಸ್ತಾನ್, ಸೆಕೆಂಡ್ ಭೇಟಿ ಒಂದೇ ದಿನದ ನಂತರ ಸೆಕೆಂಡ್ ಭೇಟಿ ಬಾಂಗ್ಲಾ, ಅದರ ನಂತರ ಟರ್ಕಿ. ಇದು ಟ್ರಂಪಿನ ಆಶೀರ್ವಾದ, ಟ್ರಂಪಿನ ಯೋಜನೆ, ಟ್ರಂಪ್ ಹೆಸರಿನಲ್ಲಿ ಭೇಟಿ, ಟ್ರಂಪ್ ಹೆಸರಿನಲ್ಲಿ ವ್ಯಾಪಾರ ಒಪ್ಪಂದ. ಅಂದರೆ ಟ್ರಂಪ್ ಇದಕ್ಕೆ ಹಿಂದ್ಗಡೆ ನಿಂತು ತನ್ನ ಮಗನ ಗೆಳೆಯನನ್ನು ಬಿಟ್ಟು ಈ ಮೂರು ದೇಶವನ್ನು ಒಗ್ಗೂಡಿಸುವ ಕೆಲಸವನ್ನು ಮಾಡಿದ ರಹಸ್ಯದ ಕಾರ್ಯಾಚರಣೆಯನ್ನು ನೀವು ಕೇಳಿದರೆ ಹಾರ್ಟ್ ಒಡೆದೋಗಿ ಸಾಯುವಂಥ ಪರಿಸ್ಥಿತಿ. ಅಂತಹ ಒಂದು ಕೆಲಸವನ್ನು ಈ ಟ್ರಂಪ್ನಂಥ ಟ್ರಂಪ್ ಮಾಡಬಹುದೇ ಅನ್ನುವಂಥದ್ದು. ನೋಡಿ, ಜ ಪಾಕಿಗೆ ಎರಡು ಬಾರಿ ಟ್ರಂಪ್ ಹೆಸರಿನಲ್ಲಿ ಇದೇ ಜಂಟಿ ಬೀಚ್ ಜೂನಿಯರ್ ಟ್ರಂಪಿನ ಪರಮಾಪ್ತ ಭೇಟಿ ಕೊಡ್ತಾರೆ. ಪಾಕ್ ಪಿ ಎಮ್ಮು ಅವರಿಗೆ ಪಾಕಿಸ್ತಾನದಲ್ಲೊಮ್ಮೆ, ದುಬೈನಲ್ಲೊಮ್ಮೆ ಎರಡು ಸಾರಿ ಭರ್ಜರಿಯಾಗಿ ಹೋಸ್ಟ್ ಮಾಡ್ತಾರೆ. ಟ್ರಂಪ್ ಹೆಸರಿನಲ್ಲಿ ಪಾಕ್ ಜೊತೆ minerals, am oil, gas, real ಎಸ್ಟೇಟಿನ ಬಿಸ್ನೆಸ್ಸನ್ನು ಇದೇ ಜಂಟಿ ಬೀಚ್ ಮಾಡ್ಕೊಳ್ತಾರೆ. ಜನವರಿ ಇಪ್ಪತ್ತೆಂಟಕ್ಕೆ ಬಂದಾಗ ಒಪ್ಪಂದವನ್ನು ಮಾಡ್ಕೊಳ್ತಾರೆ. ಇದೇ ಟ್ರಂಪ್ ಜೂನಿಯರ್ನ ಆಪ್ತ ಜಂಟಿ ಬೀಚ್ ಪಾಕ್ ಪಿ ಎಂ ಅನ್ನ ಭೇಟಿಯಾದದ್ದು ಜನವರಿ ಇಪ್ಪತ್ತೆಂಟು. ಜನವರಿ ಇಪ್ಪತ್ತೊಂದು ಅಪ್ಪ ಇಪ್ಪತ್ತೊಂಬತ್ತಕ್ಕೆ ಬಾಂಗ್ಲಾಕ್ಕೆ ಹೋಗ್ತಾನೆ. ನೋಡಿ, ಪಾಕಿನಿಂದ ಬಾಂಗ್ಲಾಕ್ಕೆ ಅನ್ಯಾಯ ಆಯಿತು ಅಂತೇಳಿ ಎಪ್ಪತ್ತೊಂದರಲ್ಲಿ ಇಂದಿರಾ ಗಾಂಧಿಯವರು ಯುದ್ಧ ಮಾಡಿ ಅದನ್ನು ಸಪ್ರೇಟ್ ಮಾಡಿ ಅದಕ್ಕೆ ಸಪ್ರೇಟ್ ದೇಶದ ಐಡೆಂಟಿಟಿ ಕೊಟ್ಟರು. ನಾನು ಅದಕ್ಕಾಗೆ ಹಿಂದಿನಿಂದ ಹೇಳ್ತಾ ಬಂದಿರೋದು, ಬಾಂಗ್ಲಾವನ್ನು ಒಡೆದು ಇಂದಿರಾ ಗಾಂಧಿ ಅವರು ಸಾಧಿಸಿದ್ದೇನು? ಒಂದು ಶತ್ರುವನ್ನ ಎಕ್ಸ್ಟ್ರಾ ಮಾಡಿಕೊಂಡೆವು ಭಾರತ, ಒಂದು ಶಸ್ತ್ರವನ್ನ ಹೆಚ್ಚು ಮಾಡಿಕೊಂಡೆವು ಭಾರತ. ಇವತ್ತು ನೋಡಿ, ಏನು ಈ ಎರಡೂ ನಮ್ಮ ಶತ್ರು ರಾಷ್ಟ್ರಗಳು ಭಾರತವನ್ನು ಮುಗಿಸಬೇಕು ಅನ್ನುವ ಕಾರಣಕ್ಕಾಗಿ ಹೇಗೆ ಒಂದಾಗ್ತಾ ಇವೆ ಅನ್ನೋದನ್ನ ಅದು ಟ್ರಂಪ್ ಅವರ ನೇತೃತ್ವದಲ್ಲಿ, ಅವರ ಮಗನ ಪರಮಾಪ್ತ ಜಂಟಿ ಬೀಚ್ ಅವರ ನೇತೃತ್ವದಲ್ಲಿ. ಇಪ್ಪತ್ತೊಂಬತ್ತಕ್ಕೆ ಬಾಂಗ್ಲಾಕ್ಕೆ ಹೋಗ್ತಾರೆ. ಬಾಂಗ್ಲಾದಲ್ಲಿ ಅವರು ಒಂದು ಮಹಾ ಒಪ್ಪಂದಕ್ಕೆ ಸಹಿ ಮಾಡ್ತಾರೆ. ಗ್ಯಾಸ್, ಏರೋಸ್ಪೇಸ್, ಡಿಫೆನ್ಸ್ಗೆ ಸಂಬಂಧಪಟ್ಟು ಬಾಂಗ್ಲಾದೊಟ್ಟಿಗೆ ಒಪ್ಪಂದವನ್ನು ಮಾಡ್ಕೊಳ್ತಾರೆ. ಬಾಂಗ್ಲಾ ಮತ್ತು ಪಾಕಿಸ್ತಾನವನ್ನ ಜಂಟಿಯಾಗಿ ಒಂದು ವಿಶ್ವಾಸದ ನೆಲೆಗೆ ಕೂಡ ತರ್ತಾರೆ. ನಿಮಗೆ ನೆನಪಿರಬೇಕು, ಇದೇ ಪಹಲ್ಗಾಮಿನ ಘಟನೆಯ ನಂತರ ಅಥವಾ ಘಟನೆಯ ಹೊತ್ತಿಗೆ ಬಾಂಗ್ಲಾ ಗಡಿಯಿಂದ ಪಾಕಿನ ಉಗ್ರರು ನುಸುಳುವ ಕೆಲಸವನ್ನು ಮಾಡ್ತಾ ಇದ್ರು. ಅದಕ್ಕೆ ಬಾಂಗ್ಲಾ ಸೇನೆ ಸಹಕಾರವನ್ನು ಮಾಡ್ತಾ ಇತ್ತು. ಇದೆಲ್ಲವೂ ಈಗ ಹೊರಗಡೆ ಬಂದಿದೆ. ಅಂದರೆ ಬಾಂಗ್ಲಾ ಏನು ಹೇಳಿತು? ಪಾಕಿಸ್ತಾನದ ಮೇಲೆ ಭಾರತ ಯುದ್ಧವನ್ನು ಸಾರಿದ್ರೆ ನಾವು ಬಾಂಗ್ಲಾ ದೇಶವಾಗಿ ನಮ್ಮ ಸೈನ್ಯ ಭಾರತದ ಮೇಲೆ ಯುದ್ಧ ಮಾಡ್ತದೆ ಅಂತ. ಯುದ್ಧ ಮಾಡಿದ್ರೆ ಅವ್ರ ಪರಿಸ್ಥಿತಿ ಏನಾಗ್ತಾ ಇತ್ತು ಅದು ಪ್ರಶ್ನೆ ಬೇರೆ. ಈಗ ನೋಡಿ, ಟರ್ಕಿ ಬಾಂಗ್ಲಾದೊಟ್ಟಿಗೆ ನಿಂತಿದೆ. ಐದು ನಮ್ಮ ಭಾರತದ ರಾಜ್ಯಗಳನ್ನ ಸೇರಿಸಿ ಒಂದು ಮ್ಯಾಪನ್ನಾಗಿ ಕನ್ವರ್ಟ್ ಮಾಡಿ ಹಾಕಿದೆ. ಬಾಂಗ್ಲಾಕ್ಕೆ ಇದೆಲ್ಲವನ್ನು ಬಿಟ್ಕೊಡ್ಬೇಕು ಭಾರತ ಅಂತ ಒಂದು ಹುನ್ನಾರವನ್ನ ಹೊರಡಿಸಿದೆ. ಅಂದ್ರೆ ಏಕತ್ರಗೊಂಡಿದೆ ಪಾಕಿಸ್ತಾನ, ಟರ್ಕಿ, ಬಾಂಗ್ಲಾ. ಇದನ್ನ ಏಕನೆಲೆಗೆ ತಂದದ್ದು ಮಹಾನ್ ಟ್ರಂಪ್ ಅವರ ಸಾಧನೆ, ಅವರ ಮಗನ ಮೂಲಕ, ಮಗನ ಗೆಳೆಯನ ಮೂಲಕ. ಇದು ಇವತ್ತು ಸಾಬೀತಾಗಿದೆ. ಎಂಥ ಒಂದು ಹಲ್ಕಟ್ಟು ಕೆಲಸವನ್ನ, ಎಂಥ ಒಂದು ದುಷ್ಕೃತ್ಯವನ್ನ, ನಂಬಿಕೆಗೆ ದ್ರೋಹವನ್ನ ಔರಂಗಜೇಬನ ಅಪ್ಪುಗೆಯ ರೀತಿಯಲ್ಲಿ ಟ್ರಂಪ್ ಮಾಡಿದ್ದಾರೆ ಅನ್ನೋದಕ್ಕೆ ಈಗ ಸಾಕ್ಷ್ಯಗಳು ಸಿಗ್ತಾ ಇದೆ. ಆಮೇಲೆ ನೋಡಿ, ಇದೇ ಕಾರ್ಯಾಚರಣೆ ಜನವರಿ ಫೆಬ್ರವರಿಯಲ್ಲಿ ಪೆಹಲ್ಗಾಮಿನ ಕಾರ್ಯಾಚರಣೆಯನ್ನ ಪಾ ಪಾಕಿಸ್ತಾನ ಮಾಡ್ತಾ ಇರುವ ಹೊತ್ತಿನಲ್ಲೇ ಟ್ರಂಪ್ ಅವರ ಮಗನ ಗೆಳೆಯ ಅಲ್ಲಿ ಭೇಟಿ ಕೊಡ್ತಾನೆ. ಆಮೇಲೆ ಟರ್ಕಿಗೆ ಹೋಗ್ತಾನೆ ಅವನು. ಟರ್ಕಿಗೆ ಹೋಗಿ ಆಯಿಲು ಮತ್ತು ಮೈನಿಂಗು ಈ ಎಲ್ಲ ಒಪ್ಪಂದಗಳನ್ನು ಮಾಡ್ಕೊಳ್ತಾನೆ. ಅದಕ್ಕಿಂತ ಭಯಾನಕವಾದದ್ದು ಅಂದರೆ ಈ ಟ್ರಂಪಿಗೆ ಪಾಕಿಸ್ತಾನದಲ್ಲಿರುವಂಥ ಭೂನಿಧಿ ಇದೆಯಲ್ಲ, ಅಲ್ಲಿ ಮಿನರಲ್ಸು ಅದು ಇದು ಎಲ್ಲ ಒಂದು ಐವತ್ತು ಟ್ರಿಲಿಯನ್ ಡಾಲರ್ಗಿಂತ ಹೆಚ್ಚು ಅಲ್ಲಿ ಭೂಗರ್ಭದಲ್ಲಿ ಅಂಥ ಒಂದು ಅದ್ಭುತವಾದ ನಿಧಿ ಇದೆ. ಅದರ ಮೇಲೆ ಇವರು ಕಣ್ಣಿಟ್ಟಿದ್ದಾರೆ. ಪಾಕಿಸ್ತಾನ ಏನು ಉದ್ಧಾರ ಮಾಡೋದಲ್ಲ, ಬಾಂಗ್ಲಾ ಉದ್ಧಾರ ಮಾಡೋದಲ್ಲ, ಟರ್ಕಿ ಉದ್ಧಾರ ಮಾಡೋದಲ್ಲ, ಅಮೆರಿಕ ಯಾರನ್ನೂ ಉದ್ಧಾರ ಮಾಡೋದಿಲ್ಲ. ಅಮೆರಿಕ ಎಲ್ಲರನ್ನೂ ಮುಗಿಸಿ ನಾನೇ ಕೊನೆಗೆ ಉಳಿಯುವವನು ಅಂತ ಭ್ರಮಿಸಿದೆ. ಅಂಥ ಒಂದು ಕೆಲಸ. ಅದರ ಜೊತೆಗೆ ಮುಂದಿರೋದು ಇನ್ನೂ ಭಯಾನಕವಾಗಿದೆ. ಟ್ರಂಪ್ ಅವರ ಫ್ಯಾಮಿಲಿಯ ಬಿಸ್ನೆಸ್ಸಲ್ಲಿ ಒಂದು ಕಂಪನಿಯ ಜೊತೆ ಶೇಕಡ ಅರವತ್ತಕ್ಕೂ ಹೆಚ್ಚು ಶೇರನ್ನು ಹೊಂದಿದಂಥ ಒಂದು ಕಂಪನಿ ಇಡೀ ಪಾಕಿಸ್ತಾನವನ್ನು ಕ್ರಿಪ್ಟೋ ಕ್ಯಾಪಿಟಲ್ ಮಾಡಬೇಕು ಅಂತ ಪಹಲ್ಗಾಮಿನ ನರಮೇಧದ ಮಾಸ್ಟರ್ ಮೈಂಡ್ ಮುನೀರ್, ಪಾಕಿಸ್ತಾನದ ಸೈನ್ಯದ ಸೈ ಸೇನಾಧಿಕಾರಿ ಮುನೀರೊಟ್ಟಿಗೆ ಪಾಕಿಸ್ತಾನದ ಪರವಾಗಿ ಒಂದು ಒಪ್ಪಂದವನ್ನು ಮಾಡ್ತದೆ, ಸಹಿ ಹಾಕ್ತದೆ. ಅವರ ಕುಟುಂಬ ಶೇಕಡ ಅರವತ್ತಕ್ಕೂ ಹೆಚ್ಚು ಶೇರನ್ನು ಹೊಂದಿರುವಂಥ ಒಂದು ಕಂಪನಿಯ ಜೊತೆ ಕ್ರಿಪ್ಟೋ ಕ್ಯಾಪಿಟಲ್ ಮಾಡುವಂಥ ಪಾಕಿಸ್ತಾನವನ್ನ ಅದರ ಜೊತೆ ಒಪ್ಪಂದವನ್ನ ಮಾಡ್ಕೊಳ್ತದೆ. ಯಾರೊಟ್ಟಿಗೆ? ಮುನೀರೊಟ್ಟಿಗೆ. ಇದಕ್ಕಿಂತ ಒಂದು ಭಯಾನಕ ವಿಚಾರ ಇನ್ನೊಂದಿರ್ಲಿಕ್ಕೆ ಸಾಧ್ಯನಾ? ಯಾವ ಭಯೋತ್ಪಾದಕ ಚಟುವಟಿಕೆಗೆ ಸಂಪೂರ್ಣ ಸಹಕಾರವನ್ನು ಕೊಟ್ಟು ಕಾಶ್ಮೀರ ನನ್ನ ನಮ್ಮ ಗಂಟಲು, ನಾವು ಅದನ್ನು ಪಡೆದೇ ಪಡೆತೇವೆ ಅಂತ ಹುಂಕಾರವನ್ನು ಹಾಕಿದಂಥ ಇದೇ ಮುನೀರ್ ಇಪ್ಪತ್ತಾರು ಅಮಾಯಕ ಮ ಒಂದು ಪ್ರವಾಸಿಗರ, ಅದರಲ್ಲೂ ಧರ್ಮವನ್ನು ಕೇಳಿ ಅವರನ್ನು ವಿವಸ್ತ್ರಗೊಳಿಸಿ ಕಲ್ಮಾ ಓದಿ ಓದಲಿಕ್ಕೆ ಹೇಳಿ ಅವರ ಹಿಂದೂಗಳು ಅಂತ ಕನ್ಫರ್ಮ್ ಮಾಡಿ ನಮ್ಮ ಹೆಣ್ಮಕ್ಕಳ ಹಣೆಗೆ ಕುತ್ತಿಗೆಗೆ ಕೈ ಹಾಕುವಂಥ ಭೀಭತ್ಸ ಕಾರ್ಯವನ್ನು ಮಾಡಿದ್ನಲ್ಲ, ಅದರ ಮಾಸ್ಟರ್ ಮೈಂಡ್ ಯಾರು? ಅವರು ಇಬ್ಬರು ಕಮಾಂಡರ್ಗಳನ್ನು ಬೇರೆ ಕಳಿಸಿದ್ದಾನೆ ಅವನು ಮುನೀರ್. ಅವರ ಸೈನ್ಯದ ಇಬ್ಬರು ಕಮಾಂಡರು ಅದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಕಳೆದ ವಿಡಿಯೋದಲ್ಲಿ ನಿಮಗೆ ಸಾಕ್ಷ್ಯ ಸಮೇತ ಹೇಳಿದ್ದಾನೆ. ಇಂಥ ಒಬ್ಬ ನರರಾಕ್ಷಸನೊಟ್ಟಿಗೆ ಟ್ರಂಪ್ ಕುಟುಂಬ ಕ್ರಾಪ್ಟೋ ಕ್ಯಾಪಿಟಲ್ ಮಾಡಲಿಕ್ಕೆ ಒಂದು ಒಪ್ಪಂದಕ್ಕೆ ಸಹಿಯನ್ನು ಹಾಕ್ ಹಾಕ್ತದೆ. ಅಂದಮೇಲೆ ಭಾರತದ ಬೆಳವಣಿಗೆ ಮತ್ತೆ ಮೋದಿಯವರ ಬೆಳವಣಿಗೆ ಇಡೀ ಪ್ರಪಂಚಕ್ಕೆ ಎಷ್ಟು ಅಪತ್ಯವಾಗಿದೆ. ಮುಖ್ಯವಾಗಿ ಮೋದಿಯವರ ಧೀಮಂತಿಕೆ, ಮೋದಿಯವರ ಒಂದು ಭ್ರಷ್ಟಾಚಾರ ರಹಿತವಾದ ಆಳ್ವಿಕೆ, ಇಡೀ ದೇಶವನ್ನ ಒಂದು ಅಭಿವೃದ್ಧಿಯ ಒಂದು ಊರ್ಧ್ವಮುಖಿಯಾಗಿ ಅವತ್ತು ಇವತ್ತು ಅವರು ಕಟ್ಟಲಿಕ್ಕೆ ಹೊರಟಂತ ಒಂದು ಆ ಕೆಲಸ, ಆ ಪ್ರಯಾಣ, ಆತ್ಮನಿರ್ಭರ ಭಾರತ, ಮೇಕ್ ಇನ್ ಇಂಡಿಯಾದ ಅತ್ಯಂತ ಉಜ್ವಲವಾದಂಥ ಸಕ್ಸಸ್ಸು. ಆಮೇಲೆ ರಷ್ಯಾದೊಟ್ಟಿಗೆ ಒಂದು ಕೊಲಾಬ್ರೇಷನ್ ಮಾಡ್ಕೊಂಡು ನಾವು ಬ್ರಹ್ಮೋಸ್ ಅಂತ ಈಗ ಎಸ್ ಫೋರ್ ಹಂಡ್ರೆಡ್ ಆಯಿತು, ಎಸ್ ಎಸ್ ಫೈವ್ ಹಂಡ್ರೆಡನ್ನು ಈಗ ನಿರ್ಮಿಸ್ಲಿಕ್ಕೆ ಹೊರಟಿದ್ದೇವೆ. ಈ ಎಲ್ಲ ಬೆಳವಣಿಗೆಗಳು ಟ್ರಂಪನ ನಿದ್ದೆಗೆಡಿಸಿದೆ. ಅಮೆರಿಕದಂಥ ಅಮೆರಿಕದಲ್ಲಿರುವಂಥ ಇಡೀ ಆರ್ಥಿಕವಾದಂಥ ಒಂದು ತಜ್ಞತೆಯ ಗ್ರೂಪು ಇನ್ನು ಕೆಲವೇ ವರ್ಷಗಳಲ್ಲಿ ಭಾರತ ಸೂಪರ್ ಪವರ್ ಆಗಲಿದೆ ಅನ್ನುವಂಥ ಅಂಕಿಅಂಶವನ್ನು ಇಟ್ಟಿದೆ. ಈ ಎಲ್ಲ ಬೆಳವಣಿಗೆಗಳು ಅಮೆರಿಕದಂಥ, ಚೈನಾದಂಥ ಇಂಥ ಭ್ರಷ್ಟ, ಇಂಥ ಒಂದು ದುಷ್ಟ ರಾಷ್ಟ್ರಗಳಿಗೆ ಭಾರತ ಇವತ್ತು ಕಣ್ಣು, ಭಾರತದ ನಾಯಕತ್ವದ ಮೇಲೆ ಕಣ್ಣು, ಭಾರತದ ಅಭಿವೃದ್ಧಿಯ ಮೇಲೆ ಕಣ್ಣು, ಭಾರತದ ಸಶಕ್ತತೆಯ ಬಗ್ಗೆ ಕಣ್ಣು. ಇವರೆಲ್ಲರೂ ಸೇರಿಕೊಂಡು ಭಾರತವನ್ನು ಮುಗಿಸ್ಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ಟ್ರಂಪ್ ಅನ್ನುವಂಥ ಈ ದುಷ್ಟ ರಾಜಕಾರಣದ ಈ ನಾಯಕತ್ವವನ್ನು ವಹಿಸ್ತಾ ಇದೆ. ಇಂಥದನ್ನು ನಾವು ನಮ್ಮ ದೇಶದ ರಾಜಕಾರಣ ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂತಾದರೆ ಈ ರಾಹುಲ್ ಗಾಂಧಿಗೆ, ಈ ಖರ್ಗೆಗೆ, ಈ ಇಂಡಿ ಕೂಟಕ್ಕೆ, ಈ ಕಾಂಗ್ರೆಸ್ಸಿಗೆ ನಮ್ಮ ದೇಶವನ್ನೇ ಇವರು ಮುರಿದು ಮುಕ್ಲಿಕ್ಕೆ ಹೊರಟಿದ್ದಾರೆ. ಇವತ್ತು ಆ ಕಾರಣಕ್ಕಾಗಿ ಇವರು ನಮ್ಮ ಮೇಲೆ ದಾಳಿಯನ್ನು ಮಾಡಿಸ್ತಾ ಇದ್ದಾರೆ. ಇಲ್ಲಿ ಟ್ರಂಪು ಇಲ್ಲಿ ಅವರ ತ್ರಿ ಟ್ರ ಟ್ರಯಾಂಗಲ್ ಲವ್ ಸ್ಟೋರಿಯನ್ನು ಕಟ್ಟುತ್ತಾ ಇದ್ದಾರೆ. ಬಾಂಗ್ಲಾ, ಪಾಕು, ಟರ್ಕಿಯನ್ನು ನಮ್ಮ ಮೇಲೆ ಚೂ ಬಿಡ್ಲಿಕ್ಕೆ ಹೊರಟಿದ್ದಾರೆ. ಇದನ್ನೂ ನಾವು ತಡೆದೇ ಇದ್ದರೆ ಇನ್ಯಾವುದನ್ನು ತಡೆಯಬಹುದು ಅನ್ನುವಂಥ ಒಂದು ಸಣ್ಣ ಮಟ್ಟದ ಯೋಚನೆ ಇಲ್ಲ. ಯೋಚನೆ ಇರುವುದಿಲ್ಲ. ಯಾಕೆ ಹೇಳಿ? ಇವರೆಲ್ಲ ದುಷ್ಟಕೂಟದೊಟ್ಟಿಗೆ ಇದೇ ಕಾಂಗ್ರೆಸ್ಸು ಸೇರ್ಕೊಳ್ತಾ ಇದೆ. ಮಾತೆತ್ತಿದ್ರೆ ಚೈನಾ, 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 ಮಾತೆತ್ತಿದ್ರೆ ಟರ್ಕಿ, ಟರ್ಕಿಯಲ್ಲೇ ಪ್ರಧಾ ಆಫೀಸನ್ನು ಓಪನ್ ಮಾಡ್ತದೆ. ಯಾಕೆ? ಮುನ್ನೂರು ಸದಸ್ಯರಿಗಾಗಿ ಟರ್ಕಿಯಲ್ಲ ಆಫೀಸ್ ಬೇರೆ ಓಪನ್ ಮಾಡ್ತದೆ. ದ್ವಿಪಕ್ಷೀಯ ಮಾತುಕತೆ ಅಂತಾರೆ. ದ್ವಿಪಕ್ಷೀಯ ಏನು ಮಾತುಕತೆ ಮಾಡಿದ್ರಿ? ಈ ಟರ್ಕಿಯೊಟ್ಟಿಗೆ, ಈ ಚೈನಾದೊಟ್ಟಿಗೆ, ಇಂಡೈರೆಕ್ಟಾಗಿ ಟ್ರಂಪ್ ಒಟ್ಟಿಗೆ ಕಾಂಗ್ರೆಸ್ಸು ಇಂಡಿ ಕೂಟ ಕೂಡ ಶಾಮೀಲಾಗಿದೆ ಅನ್ನೋದಕ್ಕೆ ಅವರ ವರ್ತನೆಯೇ ಸಾಕ್ಷಿ. ಯಾಕೆಂದರೆ ಅವರಿಗೂ ಮೋದಿ ಟಾರ್ಗೆಟು, ಅವರಿಗೂ ಭಾರತ ಬೆಳೆಬೇಕಾಗಿಲ್ಲ, ಭಾರತ ಸೂಪರ್ ಪವರ್ ಆಗಬೇಕಾಗಿಲ್ಲ, ಭಾರತದ ಇನ್ಫ್ರಾಸ್ಟ್ರಕ್ಚರ್ ಬೆಳೆಬೇಕಾಗಿಲ್ಲ. ಭಾರತ ಬೆಳೆದ್ರೆ ಇಂಥ ದರಿದ್ರರಿಗೆ ರಾಜಕಾರಣ ಮಾಡಲಿಕ್ಕೆ ಆಗೋದಿಲ್ಲ, ಇಂಥ ದರಿದ್ರರಿಗೆ ಯಾರು ಓಟು ಹಾಕೋದಿಲ್ಲ. ಭಾರತ ಬದಲಾಗ್ತಾ ಇದೆ. ಭಾರತದ ಸನಾತನ ಧರ್ಮ ಪುನರುತ್ಥಾನದ ಉಜ್ವಲತೆಯಲ್ಲಿ ಇವತ್ತು ಬೆಳೀತಾ ಇದೆ. ಪ್ರಾಚೀನ ಭಾರತ ಇವತ್ತು ಬೆಳೀತಾ ಇದೆ. ಪ್ರತಿಯೊಂದು ಕಾಲಗತಿಯಲ್ಲಿ ಆದಂಥ ಅನ್ಯಾಯಕ್ಕೆ ಇವತ್ತು ನಮ್ಮ ನ್ಯಾಯಾಂಗ ಸರಿಯಾದ ದಾರಿ ತೋರಿಸ್ತಾ ಇದೆ. ಇಂಥ ಸಂದರ್ಭದಲ್ಲಿ ಮೋದಿಯವರು ಮತ್ತೂ ಬಲಿಷ್ಠವಾಗಿ ಮುಂದುವರೆದ್ರು ಅಂತಾದರೆ ಇವತ್ತಿನ ಈ ಭಯೋತ್ಪಾದಕ ಚಟುವಟಿಕೆಯನ್ನು ಹುಟ್ಟಡಗಿಸಲಿಕ್ಕೆ ಹೊರಟಂಥ ಆಪರೇಷನ್ ಸಿಂಧೂರದ ಇಡೀ ಸಕ್ಸಸ್ಸು ಭಾರತದ ಭವಿಷ್ಯದ ಒಂದು ಅದ್ಭುತವಾದಂಥ ಲಕ್ಷಣ ಅದು. ಅದೆಲ್ಲವನ್ನ ಕರ್ಬ್ ಮಾಡಲಿಕ್ಕೆ ಹೊರಟಂಥ ಈ ಅಂತಾರಾಷ್ಟ್ರೀಯ ಮಟ್ಟದ ಭಾರತದ ವಿರೋಧಿ ಶಕ್ತಿಗಳೊಟ್ಟಿಗೆ ದೇಶೀಯ ಶಕ್ತಿಗಳು, ದೇಶದ ಒಳಗಿನ ಶಕ್ತಿಗಳು ರಾಜಕಾರಣಕ್ಕಾಗಿ ಅಧಿಕಾರಕ್ಕಾಗಿ ಒಗ್ಗೂಡ್ತವೆ ಅಂತಾದರೆ ಇದಕ್ಕಿಂತ ಒಂದು ಹೀನಾಯವಾದ, ಇದಕ್ಕಿಂತ ದುರಂತಕಾರಿಯಾದ, ಇದಕ್ಕಿಂತ ಒಂದು ಆತ್ಮಘಾತುಕವಾದಂಥ ಒಂದು ಸ್ಥಿತಿ ಇನ್ನೊಂದಿರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಇನ್ನಾದರೂ ಟ್ರಂಪ್ ಯಾವ ರೀತಿಯಲ್ಲಿ ನಮಗೆ ಭಾರತಕ್ಕೆ ಮೋಸ ಮಾಡ್ತಾ ಇದ್ದಾರೆ, ಭಾರತೀಯ ನಾಯಕತ್ವಕ್ಕೆ ಮೋಸ ಮಾಡ್ತಾ ಇದ್ದಾರೆ, ಇಡೀ ಭಾರತದ ಏಳಿಗೆಯನ್ನು ಸಹಿಸಲಾರದನೆ ಭಾರತವನ್ನು ತುಳಿಲಿಕ್ಕೆ ಅವರು ಈ ಮೂರು ರಾಷ್ಟ್ರಗಳನ್ನು ಮೇಲೆ ಚೂ ಬಿಡ್ತಾ ಇದ್ದಾರೆ. ಇದೆಲ್ಲವನ್ನ ನಾವು ಸಾಮಾನ್ಯರು, ರಾಜಕಾರಣಿಗಳಂತೂ ಅರ್ಥ ಮಾಡ್ಕೊಳ್ಳೋದಿಲ್ಲ, ಕಾಂಗ್ರೆಸ್ನವರಂತೂ ದೇವರಣೆಗೂ ಅರ್ಥ ಮಾಡ್ಕೊಳ್ಳೋದಿಲ್ಲ, ಇಂಡಿ ಕೂಟಕ್ಕೆ ದೇವರಣೆ ಅದು ಬೇಕಾಗಿಲ್ಲ. ಯಾಕೆಂದರೆ ಇವತ್ತು ವೆಸ್ಟ್ ಬೆಂಗಾಲದ ಮಮತಾ ಬ್ಯಾನರ್ಜಿ ಆ ಸಪ್ತಾಸ್ತ್ರಕ್ಕೆ ಅವರ ಒಂದು ಪಕ್ಷದಿಂದಲೂ ಕ್ಯಾಂಡಿಡೇಟನ್ನೇನು ಸರ್ಕಾರ ಆರಿಸಿತ್ತು, ಅದನ್ನು ಹಿಂತೆಕೊಂಡಿದ್ದಾರೆ. ಅಂದರೆ ಅವರಿಗೆ ಇದೆಲ್ಲವೂ ಯಾವುದು ಬೇಕಾಗಿಲ್ಲ ಅಂತ, ಅವರಿಗೆ ಅಧಿಕಾರ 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 ಅಷ್ಟೇ. ಹಾಗಾಗಿ ಇಂಥ ಒಂದು ದುರ್ಭಿಕ್ಷ ಸ್ಥಿತಿಯಲ್ಲಿ ಭಾರತ ರಾಜಕಾರಣ ರಾಜಕೀಯ ದೃಷ್ಟಿಯಿಂದ ನಿಂತಿದೆ. ಆದರೆ ಸಾಮಾನ್ಯರಾದಂಥ ನಾವು ಭಾರತದೊಟ್ಟಿಗೆ, ಭಾರತದ ನಾಯಕತ್ವದೊಟ್ಟಿಗೆ, ಭಾರತವನ್ನು ರಕ್ಷಿಸುವವನೊಟ್ಟಿಗೆ, ಭಾರತದ ಬೆಳವಣಿಗೆಯನ್ನು ಮಾಡಿ ಭಾರತವನ್ನು ಶಕ್ತಿ ಪ್ರಧಾನ ದೇಶವಾಗಿ ಮುಂದುವರಿದ ರಾಷ್ಟ್ರವನ್ನಾಗಿ ಕಟ್ಟಬೇಕು ಅಂತ ಹೊರಟ ಕನಸುಗಾರನೊಟ್ಟಿಗೆ ನಾವು ನಿಲ್ಲಬೇಕಾದಂಥ ಅನಿವಾರ್ಯತೆ ಇದೆ. ನಾವು ನಿಂತರೆ ಯಾರೂ ಏನನ್ನು ಮಾಡಲಾರರು. ನಮಸ್ತೆ.